ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಆತ್ಮೀಯ ಸ್ನೇಹಿತರು, ವಿಧಾನ ಪರಿಷತ್ ಸದಸ್ಯರು ಆದಂಥ ಶ್ರೀ ಇಂಚರ ಗೋವಿಂದರಾಜ್ ಅವರೇ, ಕೋಲಾರ ತಾಲೂಕಿನ ನಿರ್ದೇಶಕರಾದಂಥ ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದಂಥ ಶ್ರೀ ಹರೀಶ್ ಅವರೇ, ಮಾಜಿ ಎಂ ಡಿ, ಏನು ಇತಿಹಾಸದಲ್ಲಿ ಎಂ ಡಿ ಆಗಿ ಡೈರೆಕ್ಟರ್ ಆಗಿರೋರು ಅಂದ್ರೆ ಮೋಸ್ಟ್ಲಿ ಇ ಎಫ್ ಒಬ್ಬನೇ, ಶ್ರೀನಿವಾಸಪುರ ತಾಲೂಕು ನಿರ್ದೇಶಕರಾದಂಥ ಹನುಮೇಶ್ ಅವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಯಾಕಂದ್ರೆ ಬಹಳ ಜನ ಗಣ್ಯರಿದ್ದೀರಿ, ದಯವಿಟ್ಟು ಕ್ಷಮಿಸಿ, ಸಮಯದ ಅಭಾವದಿಂದ ಎಲ್ಲರ ಹೆಸರುಗಳನ್ನ ಹೇಳಕ್ ಆಗ್ತಾ ಇಲ್ಲ. ಕೋಲಾರ ಹಾಲು ಒಕ್ಕೂಟದಿಂದ ನಮ್ಮೆಲ್ಲ ಮ್ಯಾನೇಜರ್ಗಳು ಕೂಡ ಆಗಮಿಸಿದ್ದಾರೆ. ಅವರ ಹೆಸರುಗಳು ಎಲ್ಲರೂ ಹೇಳೋದಕ್ಕೂ ಕೂಡ ಕಷ್ಟ ಆಗ್ತದೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ MULBAGAL ತಾಲೂಕಿನ ಎಲ್ಲ ಅಧ್ಯಕ್ಷರೇ, ಕಾರ್ಯದರ್ಶಿ ಮಿತ್ರರೇ, ಹಾಲು ಉತ್ಪಾದಕರೇ, ಪತ್ರಕರ್ತ ಮಿತ್ರರೇ, ಈಗಾಗಲೇ ಸಮಯದ ಅಭಾವದಿಂದ ಹೆಚ್ಚು ಮಾತಾಡಕ್ ಹೋಗಲ್ಲ. ಕೆಲವೇ ಕೆಲವು ವಿಚಾರಗಳನ್ನ MULBAGAL ತಾಲೂಕಿನ ಬಗ್ಗೆ ಹೇಳ್ತಾ ನನ್ನ ಮಾತನ್ನ ಮುಗಿಸೋನಿದ್ದೀನಿ. MULBAGAL ತಾಲೂಕಿನಲ್ಲಿ ನೂರ ಎಪ್ಪತ್ತೈದು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಇದರ ಜೊತೆಗೆ ಸುಮಾರು ಇಪ್ಪತ್ತಾರು ಸಬ್ ಪಾಯಿಂಟ್ಗಳು ಕೂಡ ನಮ್ಮ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇವೆ. ಇದಲ್ಲದೆ ಸುಮಾರು ಮೂವತ್ತು ಡೈರಿಗಳು ಕೂಡ ನಿಷ್ಕ್ರಿಯ ಆಗಿದೆ. ಆಗಿದ್ದಲೂ ಕೂಡ MULBAGAL ತಾಲೂಕಿನಲ್ಲಿ ಈ ವರ್ಷ ಎಲ್ಲ ವರ್ಷಗಳಿಗಿಂತ ಹೆಚ್ಚಾಗಿ ಹಾಲು ಉತ್ಪಾದನೆ ಮಾಡದಂತ ಒಂದು ಕೀರ್ತಿ ನಮ್ಮ ಹಾಲು ಉತ್ಪಾದಕರಿಗೆ ಸಲ್ತದೆ. ಗರಿಷ್ಠ ನಾವು ಈ ಒಂದು ವರ್ಷ, ಈ ವರ್ಷದಲ್ಲಿ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಲೀಟರ್ನ ನಾವು ಇವತ್ತು ಉತ್ಪಾದಿಸಿ ಒಕ್ಕೂಟಕ್ಕೆ ಕಳಿಸಿದ್ದೀವಿ ಅಂತಂದ್ರೆ ಅದಕ್ಕೆಲ್ಲರಿಗೂ ಕೂಡ ನಿಮಗೆ ನಾನು ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಬಂಧುಗಳೇ, ಕೋಲಾರ ಹಾಲು ಒಕ್ಕೂಟದಲ್ಲಿ ಹದಿಮೂರು ಏನು ಈ ಹನ್ನೆರಡೂವರೆ ಲಕ್ಷ ಲೀಟರ್ ಹಾಲನ್ನ ಈಗ ಉತ್ಪಾದನೆ ಮಾಡ್ತಾ ಇರೋದ್ರಲ್ಲಿ ನಮ್ಮ ಪಾಲು ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಇದೆ ಅಂತಂದ್ರೆ ನಿಜಕ್ಕೂ ಕೂಡ ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅನ್ನೋದನ್ನ ಎಲ್ಲರೂ ಕೂಡ ಗಮನಿಸಬಹುದಾಗಿದೆ. ಮುಳಬಾಗಲ್ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಬಿಎಂಸಿ ಒಂದು ಇದನ್ನ ಅದು ಪ್ರಾರಂಭ ಮಾಡಿದ್ದು ಅಂತಂದ್ರೆ ಮುಳಬಾಗಲಿನಲ್ಲಿ ಮಾನ್ಯ ಗೌರವಾನ್ವಿತ ಮಂಡಿಕಲ್ ವೆಂಕಟೇಶ್ ಅವರು ಅಂತ ಹೇಳ್ಬೇಕು ಅಂತಂದ್ರೆ ನಿಜಕ್ಕೂ ಕೂಡ ಸಂತೋಷ ಆಗ್ತದೆ. ಯಾವುದೇ ಹೊಸ ಒಂದು ಆವಿಷ್ಕಾರ ಬಂದರೂ ಕೂಡ ಅದನ್ನ ಮುಳಬಾಗಲ್ ತಾಲೂಕಿನಲ್ಲಿ ನಾವು ಮಾಡಿದ್ದೀವಿ. ಬಿ ಎಂ ಈಗ ಸದ್ಯಕ್ಕೆ ಕ್ಯಾನ್ ರೂಟ್ಗಳು ಯಾವುದೂ ಸಹ ನಮ್ಮಲ್ಲಿ ಇರೋದಿಲ್ಲ, ಬರೀ ಬಿ ಎಂ ಸಿ ರೂಟ್ ಮಾತ್ರ ಇರ್ತದೆ. ಕೆಲವು ಒಕ್ಕೂಟಗಳು ಕೂಡ ಮುಳಬಾಗಲ್ ತಾಲೂಕಿನಲ್ಲಿ ಉತ್ಪಾದನೆ ಆಗ್ತಾ ಇರ್ತಕ್ಕಂತ ಹಾಲು ಅಷ್ಟನ್ನು ಕೂಡ ಉತ್ಪಾದನೆ ಆಗುತ್ತಾ ಆಗದೆ ಇರ್ತಕ್ಕಂತ ಒಂದು ಒಕ್ಕೂಟಗಳು ಕೂಡ ಇವೆ ನಮ್ಮ ಕರ್ನಾಟಕದಲ್ಲಿ. ಮಾ- ನಮ್ಮ ಮಾನ್ಯ ಹನುಮೇಶ್ ಅವರು ಒಂದಕ್ಕೆ ಎಂ ಡಿ ಆಗಿದ್ರು. ಅದರ ಉತ್ಪಾದನೆ ಎಷ್ಟು ಅಂತಂದ್ರೆ ಅರವತ್ ಸಾವಿರ ಗುಲ್ಬರ್ಗ ಬರೀ ಅರವತ್ ಸಾವಿರಕ್ಕೆ ಒಂದು ಒಕ್ಕೂಟ. ಹಾವೇರಿಗೆ ಒಂದು ಲಕ್ಷ ಚಿಲ್ಲರೆಗೆ ಅಲ್ಲೊಂದು ಒಕ್ಕೂಟ. ನಮ್ಮಲ್ಲಿ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಬರ್ತಾ ಇದೆ. ಇದಕ್ಕೆ ನಿಜಕ್ಕೂ ಕೂಡ ಈ ಉತ್ಪಾದನೆಗೆ ಸಹಕಾರ ಮಾಡಿದಂತವ್ರಿಗೆ ಎಲ್ಲ ಉತ್ಪಾದಕರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಪ್ರಮುಖವಾಗಿ ನಿಮ್ಮೆಲ್ಲರ ಮನಸ್ಸಲ್ಲಿ ಒಂದು ವಿಚಾರ ಕೊರಿತಾ ಇರ್ತದೆ, ಏನ್ ಸ್ವಾಮಿ ನೀವು ರೇಟ್ ರಿಡ್ಯೂಸ್ ಮಾಡಿದ್ರಿ ಎರಡು ರೂಪಾಯಿ ಕಡಿಮೆ ಮಾಡಿದ್ರಿ, ಯಾಕೆ ಮಾಡಿದ್ರಿ ನೀವು ಎರಡು ರೂಪಾಯಿ ಕಡಿಮೆ, ನಾವು ರೈತರು ಕಷ್ಟದಲ್ಲಿದ್ದೀವಿ ಅನ್ನೋ ಒಂದು ವಿಚಾರ ನಿಮ್ಮ ಮನಸ್ಸಲ್ಲಿ ಈಗಾಗಲೇ ಬಂದು ಓಡಾಡ್ತಾ ಇರ್ತದೆ. ಇದ್ರ ಬಗ್ಗೆ ಕೆಲವು ಸಮಜಾಯಿಷಿಗಳನ್ನ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಒಂದು ಕಡೆ ಪ್ರತಿ ವರ್ಷ ಕೂಡ ಅತಿ ಹೆಚ್ಚು ಹಾಲು ಬಂದಂತ ಸಂದರ್ಭಗಳು ಇವು, ಕಡಿಮೆ ಹಾಲು ಬರುವಂತ ಸಂದರ್ಭಗಳು ಕೂಡ ಇದೆ. ಈ ಎಲ್ಲ ಸಂದರ್ಭಗಳಲ್ಲಿ ಕೂಡ ನೀವು ಕೊಟ್ಟಂತ ಹಾಲನ್ನ ನಾವು ಮಾರಾಟ ಮಾಡಿ ಆ ಹಣವನ್ನ ನಿಮ್ಗೆ ತಲುಪಿಸೋದು ನಮ್ಮ ಜವಾಬ್ದಾರಿ. ಈ ಜವಾಬ್ದಾರಿಯಲ್ಲಿ ನಮಗೆ ಮಾರುಕಟ್ಟೆ ಕೂಡ ಬಹಳ ಮುಖ್ಯ. ನಮಗ್ ಬರ್ತಾ ಇದ್ದಂತ ಹಾಲು ಏಳು ಲಕ್ಷ ಎಂಟು ಲಕ್ಷ ಒಂಬತ್ತು ಲಕ್ಷದವರೆಗೂ ನಾವು ಮಾರ್ಕೆಟ್ ಅನ್ನ ಸರಿದೂಗಿಸ್ಕೊಂಡು ಅದನ್ನ ಮಾರುಕಟ್ಟೆಯಲ್ಲಿ ಮಾರು ಮಾರಾಟ ಮಾಡ್ತಾ ಇದ್ವಿ. ಆದ್ರೆ ಒಂದೇ ಸಾರಿ ಹನ್ನೆರಡೂವರೆ ಲಕ್ಷ ಲೀಟರ್ ಬಂದಾಗ ಅಷ್ಟು ಹಾಲನ್ನ ಕೂಡ ನಾವು ಹಾಲನ್ನಾಗಿ ಮಾರಾಟ ಮಾಡೋದಕ್ಕೆ ನಮಗೆ ಸಾಧ್ಯ ಆಗ್ಲಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಹಾಲನ್ನ ಪುಡಿಯಾಗಿ ಪರಿವರ್ತನೆ ಮಾಡಿ ನಾವು ಸ್ಟಾಕ್ ಇಟ್ಕೋಬೇಕಾಗ್ತದೆ. ನಮಗೆ ಒಂದು ಕೆಜಿ ಪೌಡರ್ ಅನ್ನ ಮಾಡಬೇಕಾದ್ರೆ ಸುಮಾರು ಎಂಟು ರೂಪಾಯಿ ನಷ್ಟ ಬರ್ತದೆ ನಮಗೆ. ಅದು ಕೂಡ ಅನೇಕ ತಿಂಗಳ ಕಾಲ ನಾವು ಬೆಲೆನ ರಿಡ್ಯೂಸ್ ಮಾಡದೆ ಹಾಗೇನೆ ಮುಂದುವರಿಸಿದ್ವಿ. ಆದ್ರೆ ದುರದೃಷ್ಟ ಹದಿನೆಂಟು ಕೋಟಿ ನಷ್ಟ ಆಯ್ತು.
ಹದಿನೆಂಟು ಕೋಟಿ ರೂಪಾಯಿ ನಷ್ಟವನ್ನ ನಾವು ಅನುಭವಿಸಬೇಕಾಯ್ತು. ಅಂದ್ರೆ ತಿಂಗಳಿಗೆ ಸುಮಾರು ಎಂಟು ಕೋಟಿ ರೂಪಾಯಿ ನಷ್ಟವನ್ನ ಅನುಭವಿಸ್ತಾ ಇದ್ದೀವಿ. ಈಗ ಏನು ಹಾಲು ದರ ಏ, ಕೂತ್ಕೊಳ್ಳಮ್ಮ. ಕೂತ್ಕೊಳ್ಳಪ್ಪ. ಏನು ದರವನ್ನ ಕಡಿಮೆ ಮಾಡಿದೀವೋ ಇದು ಬಹಳ ತಾತ್ಕಾಲಿಕ, ಇದು ಪರ್ಮನೆಂಟ್ ಅಲ್ಲ. ನಮ್ಮ ಒಂದು ಮಾರ್ಕೆಟ್ ಮತ್ತೆ ನಮ್ಮ ಒಂದು ನಷ್ಟ ಕಡಿಮೆ ಆದ ತಕ್ಷಣನೇ ಮತ್ತೆ ನಾವು ದರವನ್ನ ಜಾಸ್ತಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಅದರಿಂದ ದಯವಿಟ್ಟು ತಾವ್ಯಾರು ಕೂಡ ಚಿಂತೆಗೊಳಗಾಗುವಂತ ಸಂದರ್ಭ ಇಲ್ಲ. ಏನು ಆಡಳಿತ ಮಂಡಳಿ, ನಮ್ಮ ಕೋಲಾರ ಆಡಳಿತ ಮಂಡಳಿ ಇದೆಯೋ, ನಮ್ಮ ರೈತರಿಗೆ ಅತಿ ಹೆಚ್ಚಿನ ದರವನ್ನ ಕೊಡಬೇಕು ಅಂತ ಹೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಈ ಕಡಿಮೆ ಮಾಡಿರ್ತಕ್ಕಂತ ಒಂದು ವಿಚಾರ ತಾತ್ಕಾಲಿಕ, ಇದಕ್ಕೆ ಯಾರು ಕೂಡ ನೀವೇನು ಸೊಪ್ಪಾಗದೆ ಅನೇಕರು ಕೆಲವರು ಇದ್ದಾರೆ ಬರೀ ಹೋರಾಟಗಾರರು ಹೋರಾಟಗಾರರು ಅಂತ. ಆ ಹೋರಾಟಗಾರರಿಗೆ ವಾಸ್ತವಾಂಶ ಏನು ಅಂತ ತಿಳ್ಕೋಬೇಕು. ಆ ಹೋರಾಟಗಾರರಿಗೆ ಇನ್ನೊಂದೇನು ಅಂದ್ರೆ ಮುಳಬಾಗಿಲು ಬಿಟ್ರೆ ಇನ್ಯಾವುದು ಜಾಗನೇ ಇದ್ದಂಗಿಲ್ಲ ಅವ್ರಿಗೆ. ಎಲ್ಲ ಕೋಲಾರ ಕೋಲಾರ ಜಿಲ್ಲೆ ಬಿಟ್ಬಿಟ್ಟು ಹೋರಾಟಗಾರರೆಲ್ಲ ಮುಳಬಾಗಿಲು ತಾಲೂಕು ಇಳಿದು ಬಿಟ್ಟಿದ್ದಾರೆ ಪಾಪ. ಏನೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಮೋಸ್ಟ್ಲಿ ಕೋಲಾರಲ್ಲಿ ಯಾರು ಜನರಿಗೆ ಸಿಗ್ತಾ ಇಲ್ಲ ಅವ್ರಿಗೆ ಹೋರಾಟ ಮಾಡಕ್ಕೆ. ಅದಕ್ಕೆ ಬರೀ ಮುಳಬಾಗ್ಲಲ್ಲೇ ಯಾವಾಗೂನು ಹಸಿರು ಶಾಲ್ ಹಾಕೊಂಡು ಇಲ್ಲಿ ಹೋರಾಟ ಮಾಡೋದು. ಕೋಲಾರಲ್ಲಿ ಪಾಪ ಕೋಲಾರ ಜಿಲ್ಲೆನಲ್ಲಿ ಮಾಡ್ಲಿ, ಜ್ವಲಂತ ಸಮಸ್ಯೆಗಳು ಬೇಕಾದಷ್ಟಿದೆ, ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಆದ್ರೆ ಬರೀ ಮುಳಬಾಗ್ಲು ಇಟ್ಕೊಂಡಿದಾರ ಬಿಡಿ ಪಾಪ ಅವ್ರ ಇಷ್ಟ ಅದು. ರೈತರಿಗೆ ಅನುಕೂಲ ಮಾಡೋದ್ರಲ್ಲಿ ಕೋಲಾರ ಹಾಲು ಒಕ್ಕೂಟ ಬಹಳ ಮುಂದೆ ಇದೆ. ಅನೇಕ ಸಬ್ಸಿಡಿ ಕಾರ್ಯಕ್ರಮಗಳಿದೆ. ಅದನ್ನೆಲ್ಲ ಹೇಳೋದಿಕ್ಕೆ ಈಗ ಸಮಯ ಇಲ್ಲದೆ ಎಲ್ಲೋ ಕಾರಣದಿಂದ ಅವೆಲ್ಲ ಹೇಳೋದಕ್ಕೆ ಆಗ್ತಾ ಇಲ್ಲ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ನಿಮ್ಗೆ ದರ ಜಾಸ್ತಿ ಮಾಡೋದಂತೂ ಗ್ಯಾರಂಟಿ ಅಂತ ಹೇಳ್ತಾ, ಏನು ಈಗಾಗಲೇ ಸಮಯ ಮೀರಿರೋದ್ರಿಂದ ಶಾಸಕರು ಕೂಡ ಇನ್ನು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.